ಎಲ್ಲರಿಗೂ ಗೊತ್ತಿದೆ ಈಶ್ವರಣ್ಣ ಎಷ್ಟು ಒಳ್ಳೆಯ ಸಮಾಜ ಸೇವೆಯನ್ನು ಮಾಡ್ತಿದ್ದಾರೆ, ಅವರ ಅಭಿಮಾನಿ ಕೂಡ ಇವರು ಕೂಡ, ನಾನು ಕೂಡ. ಸೊ ಈಶ್ವರಣ್ಣನವರ ಈ ಒಂದು
ಮೈಸೂರಲ್ಲಿ ಸತತ ಎಂಟು ವರ್ಷ ಅಂಬಾರಿಯನ್ನು ಹೊತ್ತಂಥ ಅರ್ಜುನ ಯಾವುದೇ ಒಂದು ಲೋಪದೋಷ ಇಲ್ಲದೆ ದೇ ಆ ಅಂಬಾರಿಯನ್ನು ಕೊಂಡೋಗಿ ಚಂದವಾಗಿ ಆ ದೇವರನ್ನು ಮೆರವಣಿಗೆ ಮಾಡಿಸಿ ತಂದಂತಹ ಒಂದು ಅರ್ಜುನ.
ಹ್ಮ್
ಅವ
ಚಿತ್ರಗುಪ್ತ ಅದೇ ರೀತಿ ಒಂದು ಏನು ಯಮಧರ್ಮರಾಯನ ಒಂದು ಕಾನ್ಸೆಪ್ಟ್ ಬಹಳಷ್ಟು ವೈರಲ್ ಆಗಿತ್ತು, ಅಂದರೆ ರೋಡೆಲ್ಲ ಹಾಳಾಗಿತ್ತು ಅಂತ. ಸೊ ನೀವೆಲ್ಲ ಅನ್ಕೊಂಡಿರ್ಬೋದು ಯಾರಿರ್ಬೋದು ಯಾರಿರ್ಬೋದು ಅಂತ. ವೇಷ ಹಾಕಿದ್ರೆ ನಿಮಗೆ ಗೊತ್ತಾಗಿರ್ಬೋದು ಆ ವ್ಯಕ್ತಿ ಯಾರು ಅಲ್ಲ, ನಮ್ಮ ಜಯಕರಣ್ಣನವರು ಚಿತ್ರಗುಪ್ತ ವೇಷ ಹಾಕಿದರು. ಬಹಳಷ್ಟು ಅದ್ಭುತವಾಗಿ ತುಂಬ ವೈರಲ್ ಆಗಿತ್ತು. ಸೊಲ್ಮೆಲು ಸ್ನೇಹಿತರೆ, ನೀವು ಬಹಳಷ್ಟು ಸ್ತಬ್ಧ ಚಿತ್ರಗಳನ್ನು ನೋಡಿರ್ತೀರ. ಅದೇ ರೀತಿ ಒಂದು ರಿಕ್ಷಾವನ್ನ ನಮ್ಮ ಅಂಬಾರಿ ಹೊತ್ತಂತ ಕ್ಯಾಪ್ಟನ್ ಅರ್ಜುನ ಸವಿ ನೆನಪಿಗಾಗಿ ಮಾಡಿದಂಥ ಒಂದು ಅದ್ಭುತವಾದಂಥ ಸ್ತಬ್ಧ ಚಿತ್ರ ಎಲ್ಲಿ, ಯಾರು, ಹೇಗೆ, ಯಾತಕ್ಕಾಗಿ ಮಾಡಿದ್ರು. ಅದೇ ರೀತಿ ನಮ್ಮ ಊರಿನ ಹೆಮ್ಮೆಯ ಸಮಾಜ ಸೇವಕರಾಗಿರುವಂಥ ಈಶ್ವರ್ ಮಲ್ಪೆಯವರ ಸಾಕಷ್ಟು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಜನರಿಗೆ ತಲುಪಿಸುವಂಥ ಒಂದು ಅದ್ಭುತವಾದಂಥ ಸ್ತಬ್ಧ ಚಿತ್ರ ನಮ್ಮ ಉಡುಪಿಯಲ್ಲಿ ತಿರುಗ್ತಾ ಇತ್ತು. ಅವರನ್ನು ನಾವು ಮೀಟ್ ಆಗೋಣ. ಯಾರು ಅಂತ ಹೇಳಿದರೆ ನಮ್ಮ ಪ್ರೀತಿಯ ಜಯಕರಣ್ಣ, ಅವರನ್ನು ಮಾತಾಡಿಸೋಣ. ಅದೇ ರೀತಿ ಆ ಅದ್ಭುತವಾದಂಥ ಸ್ತಬ್ಧ ಚಿತ್ರ ಯಾವುದರಲ್ಲಿ ಮಾಡಿದ್ರು, ಯಾಕೆ ಮಾಡಿದ್ರು, ಏನು ಮಾಹಿತಿ ಅನ್ನೋದನ್ನು ತಿಳ್ಕೊಳ್ಳೋಣ. ಗೆಳೆಯರೆ, ಇವತ್ತು ನಮ್ಮ ಜೊತೆ ಇದ್ದಾರೆ ಜಯಕರಣ್ಣನವರು. ನೀವು ನೋಡ್ಬೋದು, ಈ ಆಲ್ರೆಡಿ ನೀವು ನೋಡಿರ್ತೀರ ಯಾವ ಥರ ಇತ್ತು ಅಂತ ಗಾಡಿ ಅನ್ನೋದು. ಜಯಕರಣ್ಣ, ಈ ಥರ ಕಾನ್ಸೆಪ್ಟ್ ಮಾಡಬೇಕು ಅಂತ ನಿಮ್ಗೆ ಯಾಕೆ ಐಡಿಯಾ ಬಂತು?
ಈ ವರ್ಷ ನಾನೆಂದರೆ ಪ್ರತಿ ವರ್ಷವೂ ಮಾಡ್ತೇನೆ ದೀಪಾವಳಿಗೆ. ದೀಪಾವಳಿ ಪಾಡ್ಯ ದಿವಸ ಇದು ಗಾಡಿಗೊಂದು ಅಲಂಕಾರ ಮಾಡುವಂಥದ್ದು ಅಂತ. ಇದು ಹತ್ತನೇ ವರ್ಷ. ಈ ವರ್ಷ ಏನು ಕಾನ್ಸೆಪ್ಟ್ ಮಾಡುವ ಅಂತ ಆಲೋಚನೆ ಮಾಡುವಾಗ ಒಂದು ಮೊಬೈಲಲ್ಲಿ ಒಂದು ಖಾಲಿ ಕಂಪ್ಯೂಟರಲ್ಲಿ ಬಂದಂಥ ಚಿತ್ರ ನೋಡಿದ್ವಿ. ಅದನ್ನು ಆನೆ ರೂಪದಲ್ಲಿ ಮಾಡುವಂತ ನಂದು ಅಜಯ್ ಸರ್ಗೆ ಹೋಗಿ ಹೇಳಿದೆ, ಪಿತ್ರೋಡಿ ಅಜಯ್ ಸರ್ ಸ್ಮಾರ್ಟ್ ಆರ್ಟ್ಸ್ನಲ್ಲಿ. ಅವರು ಹೇಳಿದರು ಮಾಡ್ಬೋದು, ಕಾನ್ಸೆಪ್ಟ್ ಮಾಡುವ, ನಾವು ಇವತ್ತು ಬೇರೆ ರೀತಿಯಲ್ಲಿ ಮಾಡುವ, ಬೈ ಹುಲ್ಲಲ್ಲಿ ಮಾಡುವ ಕೆಲಸ ಆಗ್ತದೆ ಹೇಳಿದರು. ಅವರ ಪ್ರೇರಣೆ ಪ್ರಕಾರ ಮಾಡ್ಕೊಂಡು ಹೋದ್ವಿ. ಆನೆ ಮಾಡಿದ ಕೂಡಲೇ ನಮ್ಮದು ಫ್ರೆಂಡ್ ಕಿಶನ್ ಸಂಗಮ್ನದು ಕಿಶನ್ ಹೇಳಿದರು ಇನ್ನೊಂದು ಅರ್ಜುನ ಅಂತ ಮೊನ್ನೆ ಈ ಥರ ಆಯಿತು, ಅದು ಕೂಡ ಒಳ್ಳೆಯ ಹೆಸರಲ್ಲಿ ಉಂಟು, ಅವರಿಗೊಂದು ನಿಮ್ಮ ಲೆಕ್ಕದಲ್ಲಿ ಶ್ರದ್ಧಾಂಜಲಿ ಮತ್ತು ಈಶ್ವರ್ ಮಲ್ಪೆ ಅವರದ್ದು ಕೂಡ ಪ್ರಚಾರ ಮಾಡಿ ಅಂತ ಹೇಳಿದರು. ಎರಡು ಕಾನ್ಸೆಪ್ಟನ್ನು ಒಟ್ಟು ಮಾಡಿದ್ವಿ. ಇಲ್ಲಿ ಮುಂದೆ ಅರ್ಜುನ ಅಂಬಾರಿ ಹೊತ್ತಂತ ಅರ್ಜುನ ಅನ್ನೋದೊಂದು ನೆನಪಿಗೋಸ್ಕರ, ಹಿಂದುಗಡೆ ಚಿರಸ್ಮರಣೀಯ ಅರ್ಜುನ ಮರಣ ಕೇರಳದವರು ಮೊನ್ನೆ ತೀರಿ ಹೋದರು, ಅವರದ್ದು ಎರಡನ್ನು ಕಾನ್ಸೆಪ್ಟ್ ಒಟ್ಟು ಮಾಡಿ ಬೈ ಹುಲ್ಲಿನಿಂದಲೇ ಎಷ್ಟು ಸಾಧ್ಯ ಆಗ್ತದೆ ನಮಗೆ ಆ ರೀತಿಯಲ್ಲಿ ಒಂದು ಮಾಡಲಿಕ್ಕೆ ಒಂದು ಪ್ರಯತ್ನ ಮಾಡ್ತೀವಿ.
ಆ ಜಯಕರಣ್ಣ, ಅರ್ಜುನನದ್ದೇ ಒಂದು ಈ ಒಂದು ಸ್ತಬ್ಧ ಚಿತ್ರ ಮಾಡಬೇಕು ಅಂತ ನಾವು ನೀವು ಯಾಕೆ ಅನ್ಕೊಂಡ್ರಿ?
ಹಾಂ, ಮೈಸೂರಲ್ಲಿ ಸತತ ಎಂಟು ವರ್ಷ ಅಂಬಾರಿಯನ್ನು ಹೊತ್ತಂಥ ಅರ್ಜುನ ಯಾವುದೇ ಒಂದು ಲೋಪದೋಷ ಇಲ್ಲದೆ ದೇ ಆ ಅಂಬಾರಿಯನ್ನು ಕೊಂಡೋಗಿ ಚಂದವಾಗಿ ಆ ದೇವರನ್ನು ಮೆರವಣಿಗೆ ಮಾಡಿಸಿ ತಂದಂತಹ ಒಂದು ಅರ್ಜುನ.
ಹ್ಮ್
ಅವನ ಸವಿ ಸವಿ ನೆನಪಿಗೋಸ್ಕರ ನಮಗೂ ಎಲ್ರಿಗೂ ಇಷ್ಟನೇ ಅರ್ಜುನ ಅಂದರೆ, ಅದಕ್ಕೋಸ್ಕರ ಆ ಒಂದು ಸವಿ ನೆನಪು ನಮ್ಮ ಆಟೋದಲ್ಲಿ ಮೂಡಿ ಬರಲು ಅನ್ನೋ ಉದ್ದೇಶದಿಂದ ಅರ್ಜುನ ಅಂತ ಇದಕ್ಕೊಂದು ಹೆಸರನ್ನು ಮಾಡಿಬಿಟ್ಟೆ.
ಹೌದೌದು, ಖಂಡಿತ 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 ಬಹಳಷ್ಟು ಅದ್ಭುತವಾಗಿದೆ ಆಯ್ತಾ. ಎಲ್ಲ ಬೈಹುಲ್ಲಿಂದಲೇ ಮಾಡಿದಲ್ಲ, ಎಲ್ಲ ಬೈಹುಲ್ಲಿಂದ ಮಾಡಿರುವಂಥದ್ದು ಎಲ್ಲ ಅದ್ಭುತವಾಗಿದೆ.
ಸತ್ಯ ಎಲ್ಲರೂ
ನೀವು ನೋಡ್ಬೋದು ಮೇಲ್ಗಡೆ ಚಿರಸ್ಮರಣೀಯ ಮೈಸೂರು ದಸರಾ ಅಂಬಾರಿ ಹೊತ್ತ ಅಂತ. ಆ ಆನೆ ಹೆಸರು ನಮ್ಮ ಅರ್ಜುನ, ನಮ್ಮ ಕ್ಯಾಪ್ಟನ್ ಅರ್ಜುನ. ಅದೇ ರೀತಿ ನೀವು ಇಲ್ಲಿ ಹಿಂದ್ಗಡೆ ಬರಬೇಕು.
ಜಯಕರಣ್ಣ, ಜಯಕರಣ್ಣ, ಇದು ಕಾನ್ಸೆಪ್ಟ್ ನಮ್ಗೆ ಗೊತ್ತಿದೆ, ಅದು ನಮ್ಮ ವೀಕ್ಷಕರಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ ಅಂತ ಅನ್ಕೊಳ್ತಿದ್ದೀನಿ. ಎಲ್ಲರಿಗೂ ಗೊತ್ತಿದೆ ಈಶ್ವರ್ ಮಲ್ಪೆ ಅವ್ರ ಬಗ್ಗೆ, ಎಲ್ಲರಿಗೂ ಗೊತ್ತಿದೆ, ಈ ಒಂದು ಇನ್ಸಿಡೆಂಟ್ ಆದ ಘಟನೆದ ಬಗ್ಗೆ ನಿಮ್ಗೆಲ್ಲ ಗೊತ್ತಿದೆ. ಆದ್ರೆ ಆ ಜಯಕರಣ್ಣ, ನೀವು ಹೇಳಿದ್ರ ಬಗ್ಗೆ.
ನಾವು ಅದೇ ಆನೆಯನ್ನು ಫುಲ್ಲು ಮಾಡುವ ಹೇಳಿದರೆ ಅದು ಆಟೋಕ್ಕೆ ಬರಲಿಲ್ಲ. ಅದಕ್ಕೆ ಹೇಳಿದ್ರು ನಮ್ಮದು ಇನ್ನೊಬ್ಬ ಫ್ರೆಂಡ್ ಕಿಶನ್ ಸಂಗಮ್ನವರು, ಅವರು ಹೇಳಿದರು ಇನ್ನೊಂದು ಅರ್ಜುನ್ ಅಂತ ಹೆಸರು ಕೂಡ ನಮ್ಮದು ಮೊನ್ನೆ ತೀರಿ ಹೋದ್ರಲ್ಲ, ಆ ಕೇರಳದಿಂದ ಬಂದಂಥ ಒಬ್ಬ ದುಡಿಯುವಂಥ ವ್ಯಕ್ತಿ, ಲಾರಿ ಡ್ರೈವರ್, ಅವರು ಕೂಡ ಅರ್ಜುನ್ ಅಂತ, ಅವರು ಅದಕ್ಕೆ ಏನಾದರೂ ಶೂಟ್ ಆಗ್ತದೆ ನೋಡಿ ಹೇಳಿದ್ರು. ಅದಕ್ಕೋಸ್ಕರ ಫಟ್ ಅಂತ ಫ್ಲ್ಯಾಶ್ ಆಯಿತು. ಅವರದ್ದೊಂದು ಫೋಟೋವನ್ನು ಹಾಕಿ, ಅದು ಕೂಡ ಅರ್ಜುನನೇ, ಅದು ಕೂಡ ಸವಿ ಚಿರಸ್ಮರಣೀಯ, ಅದು ನೆನಪಿಗೋಸ್ಕರ, ಇವರು ಕೂಡ ನೆನಪಿಗೋಸ್ಕರ ನಮ್ಮ ಕಡೆಯಿಂದ ಕೇರಳದ ವ್ಯಕ್ತಿಗೆ ನಮ್ಮ ಈಶ್ವರನ ಎಂತೂ ಅವರಿಗೆ ಸತತ ಸೇವೆ ಮಾಡ್ತಿದ್ದಾರೆ, ನಮ್ಮ ಕಡೆಯಿಂದ ಒಂದು ಆಟೋದಿಂದ ಕೂಡ ಒಂದು ಸೇವೆ ಅಂತ ಹೇಳ್ಕೊಂಡು ಅವರದೊಂದು ಚಿರಸ್ಮರಣೀಯ ಆಗಿ ಈಶ್ವರನನ್ನು ಕೂಡ ಒಂದು ನಾವು ದೊಡ್ಡ ಈಶ್ವರ ಅಭಿಮಾನಿ ನಾನು. ಅದಕ್ಕೋಸ್ಕರ ಎರಡು ಕೂಡ ಆಟೋದಲ್ಲಿ ಆಗಲಿ ಅನ್ನೋ ಉದ್ದೇಶದಿಂದ ನಮ್ಮ ಅರ್ಜುನನ ಅವ್ರಿಗೋಸ್ಕರನೂ ಒಂದು ಶ್ರದ್ಧಾಂಜಲಿಯನ್ನು ಸಲ್ಲಿಸುವಂಥ ಒಂದು ಕೆಲಸ ಮಾಡಿ.
ಖಂಡಿತ ಗುರು, ಎಲ್ಲರಿಗೂ ಗೊತ್ತಿದೆ ಈಶ್ವರಣ್ಣ ಎಷ್ಟು ಒಳ್ಳೆಯ ಸಮಾಜ ಸೇವೆಯನ್ನ ಮಾಡ್ತಿದ್ದಾರೆ, ಅವರ ಅಭಿಮಾನಿ ಕೂಡ ಇವರು ಕೂಡ, ನಾನು ಕೂಡ. ಸೊ ಈಶ್ವರಣ್ಣನವರ ಈ ಒಂದು ಕಾರ್ಯ, ಅದೇ ರೀತಿ ಆ, ಅರ್ಜುನ್ ರವರು ದುರದ ದುರಂತ ಅಂತ ಹೇಳ್ಬೋದು, ನಮ್ಮ ಶಿರೂರು ಬಳಿಗಾಲಿ ನಡೆದಂತಹ ಗುಡ್ಡ ಕುಸಿದಿಂದ ಅವರು ಸಾವನ್ನಪ್ತಾರೆ. ಸೊ ಇದು ಒಂದು ಒಳ್ಳೆ ಕಾನ್ಸೆಪ್ಟ್ ಅಂತಾನೆ ಹೇಳ್ಬೋದು. ಆ ಇದು ಕಾನ್ಸೆಪ್ಟ್ ಮಾಡ್ಲಿಕ್ಕೆ ತುಂಬಾ ಖರ್ಚಾಗ್ತದೆ ಜಯಕರಣ್ಣ, ಹೇಗೆ ಇದು ಖರ್ಚೆಲ್ಲ ನೀವೇ ಭರಿಸುದಾ?
ಖರ್ಚು ವರ್ಷನೂ ನಾನೇ ಹೋಗ್ತಾಯಿದ್ದೆ, ಆದರೆ ಎರಡು ವರ್ಷದಿಂದ ಅಜಯ್ ಸರ್ ನನಗೆ ಸಿಕ್ಕಿದ್ರು. ಕೆಲಸ ಸಂಪೂರ್ಣ ಅವರು ಅವ್ರ ಜೊತೆನೆ, ಅವರಂದರೆ ಒಂದು ಕೂಡ ಇದು ಮಾಡ್ತಾಯಿಲ್ಲ, ನನ್ನ ಜೊತೆನೆ ಎರಡು ದಿವಸ ಅಂದರೆ ಗಾಡಿ ಇಟ್ಟಿದ್ದೇನೆ ಮೂರು ದಿವಸ, ಆದರೆ ಕೆಲಸ ಆದದ್ದು ಒಂದೇ ದಿವಸದಲ್ಲಿ, ಬಾಕಿದೆಲ್ಲ ಕೆಲಸ ಇತ್ತು. ಅಜಯ್ ಅವರು ನನ್ನ ಜೊತೆನೇ ಇದ್ದರು, ನಾನು ಮತ್ತು ಅಜಯ್ ಇಬ್ಬರು ಒಟ್ಟಿಗೆ ಇದ್ದು ಕೆಲಸ ಮಾಡ್ತಾ ಇದ್ವಿ. ಅದಕ್ಕೆ ಸ್ಮಾರ್ಟ್ ಆರ್ಟ್ಸ್ನ ಯುವಕರು ಸಂಜೆ ಕೆಲಸ ಬಿಟ್ಟು ಬಂದು ಹೆಲ್ಪ್ ಮಾಡ್ತಿದ್ರು. ಮತ್ತು ನಮ್ಮ ಡಿ ಡಿ ಇವೆಂಟ್ಸ್ನ ಕಾರ್ತಿಕ್ ಆ ಟೀಮ್ನ ಹುಡುಗರು ಬಂದರು, ಅವರು ಹೆಲ್ಪ್ ಮಾಡ್ತಿದ್ರು ನಮ್ಮ ಜೊತೆ. ನನ್ನದೇ ಒಬ್ಬ ಫ್ರೆಂಡ್ ಇದ್ದಾರೆ ರಾಕೇಶ್ ಅಂತ, ಅವರು ಹೇಳಿದರು ನಿಮ್ಮ ಜೊತೆ ಈ ಸರ್ತಿ ನಾವು ಬರ್ತೇವೆ, ನಮ್ಮಿಂದ ಏನಾದರೂ ಆಗಬೇಕಂದ್ರೆ ಹೇಳಿ ಹೇಳಿದ್ರು. ಅದಕ್ಕೆ ರಾಕೇಶ್ನವರು ಕೂಡ ಧನ ಸಹಾಯದ ರೂಪದಲ್ಲಿ ಹೇಳಿದರು. ಇಮೇಜ್ ಮೊಬೈಲ್ ಅವರೆಲ್ಲ ಫ್ರೆಂಡ್ಸ್ಗಳು ನನಗೆ ಇಮೇಜ್ ಮೊಬೈಲ್ನ ಮೂಲಕ ನನ್ನ ಈ ಕಾನ್ಸೆಪ್ಟಿಗೆ ಸಹಾಯ ಮಾಡಿದ್ದಾರೆ. ಇಮೇಜ್ ಮೊಬೈಲ್ ಅವ್ರಿಗೂ ನಾನು ತುಂಬ ಹೃದಯದ ಧನ್ಯವಾದವನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಅದೇ ರೀತಿ ನೀವು ನೋಡ್ಬೋದು ಇಮೇಜ್ ಮೊಬೈಲ್ಸ್ ಅಂತ ಸಾಕಷ್ಟು ಆಫರ್ಸ್ಗಳಿದೆ ಆಯ್ತಾ. ಈ ವರ್ಷ ದೀಪಾವಳಿ ಹಬ್ಬ, ಹೊಸ ವರ್ಷ ಮತ್ತೆ ಕ್ರಿಸ್ಮಸ್ ಅಂತೇಳಿ ಸಾಕಷ್ಟು ಆಫರ್ಗಳು, car, bike, mixie, grinder, A C ಅಂತ ನೀವು ಇಲ್ಲಿ ಮೊಬೈಲ್ ಪರ್ಚೇಸ್ ಮಾಡಿ ಯಾವ್ದು ಬೇಕಾದ್ರೂ ತಗೊಂಡು ಹೋಗ್ಬೋದು. ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಇನ್ಸ್ಟಾಗ್ರಾಮ್ ಅಕೌಂಟ್ ಎಲ್ಲ ಡೀಟೇಲ್ಸ್ ಅನ್ನ ಹಾಕಿದ್ದಾರೆ. ಆ, ಅದೇ
ರಿಕ್ಷಾದ ಒಳಗೆ ಹೆಚ್ಚು ಮಾಡಲಿಕ್ಕೆ ಆಗಲಿಲ್ಲ, ಸಾಧ್ಯವಷ್ಟು ಮಾಡುವಂತೇಳಿ ಇದು ನನ್ನ ಸೀಟನ್ನು ಕವರ್ ಮಾಡಲಿಕ್ಕೋಸ್ಕರ ಚಾಪೆ, ಇದು ನೈಸರ್ಗಿಕವಾಗಿ ನಮ್ಮ ಕರಕುಶಲ ಕರ್ಮಿಗಳು ಮಾಡುವಂಥ ಚಾಪೆ, ಅವರ ಹತ್ರ ತಗೊಂಡು ನನ್ನ ಡಿ ವಿ ಡಿ ಡಿ ಇವೆಂಟ್ಸ್ನ ಗೆಳೆಯರು ಚಾಪೆಯನ್ನು ಹಾಕಿ ಮತ್ತು ಬುಟ್ಟಿ, ಈ ಬುಟ್ಟಿಯಲ್ಲಿ ಫ್ರೂಟ್ಸ್ ಅಥವಾ ಮಕ್ಕಳಿಗೆ ಚಾಕ್ಲೇಟನ್ನು ಇಟ್ಟು ಚಾಕ್ಲೇಟನ್ನು ಕೊಡುವಂಥದ್ದು ಮಾಡ್ಕೊಂಡು ಬಂದಿದ್ವಿ.
ಹಾ
ಈಗ ಸ್ವೀಟಲ್ಲಿ ಇಟ್ಟಿದ್ವಿ.
ಓಕೆ.
ಹಾಗೇನೆ ಇದು ಇದರಲ್ಲಿ ಮೂಲತಃ ಇದು ಇದೀಗ ಇನ್ನೂ ನಶಿಸಿ ಹೋಗುವಂಥ ಸಮಯ ಇದು. ಯಾಕಂದರೆ ಎಲ್ಲ ಎಲ್ಲ ಕಡೆನೂ ಭತ್ತ ಅದೆಲ್ಲ ಗದ್ದೆನೆಲ್ಲ ಇದು ಮಾಡ್ತಾ ಇದ್ದಾರೆ. ಅದು ಎಲ್ಲನೂ ಉಳಿಬೇಕು. ಇದು ಕ ಕರಕುಶಲ ಕರ್ಮಿಗಳಿಂದ ಮಾಡಿದಂಥ ವಸ್ತುಗಳು ಇದು. ಆಗಲಿ ಇದು ತೋರಣ ಎಲ್ಲ ಕೈಯಿಂದನೇ ಮಾಡುವಂಥದ್ದು. ಅವರ ಹತ್ರ ಎಲ್ಲ ತರಿಸಿ ಹಾಕಿದ್ದೇನೆ, ಯಾಕಂದರೆ ಇದೆಲ್ಲನೂ ಉಳಿಬೇಕು.
ಸ್ನೇಹಿತರೆ, ನೀವು ಇತ್ತೀಚೆಗೆ ಅಷ್ಟೇ ನೋಡಿರ್ಬೋದು, ಬಹಳಷ್ಟು ಒಂದು ಚಿತ್ರಗುಪ್ತ ಅದೇ ರೀತಿ ಒಂದು ಏನು ಯಮಧರ್ಮರಾಯನ ಒಂದು ಕಾನ್ಸೆಪ್ಟ್ ಬಹಳಷ್ಟು ವೈರಲ್ ಆಗಿತ್ತು, ಅಂದರೆ ರೋಡೆಲ್ಲ ಹಾಳಾಗಿತ್ತು ಅಂತ. ಸೊ ನೀವೆಲ್ಲ ಅನ್ಕೊಂಡಿರ್ಬೋದು ಯಾರಿರ್ಬೋದು ಯಾರಿರ್ಬೋದು ಅಂತ. ವೇಷ ಹಾಕಿದ್ರೆ ನಿಮಗೆ ಗೊತ್ತಾಗ್ಬೋದು ಆ ವ್ಯಕ್ತಿ ಯಾರು ಅಲ್ಲ, ನಮ್ಮ ಜಯಕರಣ್ಣನವರು ಚಿತ್ರಗುಪ್ತ ವೇಷ ಹಾಕಿದರು. ಬಹಳಷ್ಟು ಅದ್ಭುತವಾಗಿ ತುಂಬ ವೈರಲ್ ಆಗಿತ್ತು. ಅದಾದ ನಂತರ ಸಾಕಷ್ಟು ರೋಡ್ಗಳು ರಿಪೇರಿ ಆಯಿತು ಅಂತ ಸಾಕಷ್ಟು ಜನ ಮೆಸೇಜ್ ಮಾಡಿ ಕೂಡ ಹೇಳ್ತಾ ಇದ್ರು. ಸೊ ಈ ಕಾನ್ಸೆಪ್ಟ್ ಪ್ರತಿ ವರ್ಷ ನಮ್ಮ ಜಯಕರಣ್ಣ ಹೇಳ್ತಾ ಇದ್ರು ಸ್ಮಾರ್ಟ್ ಆರ್ಟ್ ಅಂತ. ಸೊ ಅದು ಯಾರು ಅಲ್ಲ, ನಮ್ಮ ರವಿ ಕಟ್ಪಾಡಿ ಅವರ ವೇಷ ಹಾಕ್ತಿದ್ರಲ್ಲ ಅಜಯ್ ಬಾಯ್ ಅಂತ. ನೀವು ಅವ್ರ ವಿಡಿಯೋ ಕೂಡ ನೋಡಿದ್ದೀರಿ, ಬಹಳ ಅದ್ಭುತವಾದಂಥ ಕಲಾವಿದರು. ಮುಂದಿನ ದಿನಗಳಲ್ಲಿ ಅವರ ವಿಡಿಯೋ ಕೂಡ ಮಾಡ್ತೇನೆ. ಜಯಕರಣ್ಣ, ಕೊನೆಯ ಪ್ರಶ್ನೆ, ಈ ಸಂಪೂರ್ಣ ಸ್ತಬ್ಧ ಚಿತ್ರದ ಮೂಲಕ ಏನ್ ಮಾಹಿತಿಯನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀರಿ?
ಮಾಹಿತಿ ಕೊಡಲಿಕ್ಕೆ ಅಂದರೆ ಇದು ಮಾಡಿದ ಉದ್ದೇಶ ಏನು ಗೊತ್ತಾ? ಇದು ಕರಕುಶಲ ವಸ್ತುಗಳು ಎಲ್ಲನೂ ಉಳಿಬೇಕು, ಸೇವ್ ಆಗಬೇಕು. ಪ್ರಥಮವಾಗಿ ಇಂಥ ಬುಟ್ಟಿ ನೇಯುವವರು ಅಥವಾ ಇಂಥದ್ದೆಲ್ಲ ಕೆಲಸ ಮಾಡುವಂಥದ್ದು ತುಂಬ ಕಷ್ಟ. ನೋಡಲಿಕ್ಕೆ ತಗೊಳ್ಳಿಕ್ಕೆ ಸುಲಭ ಆಗ್ತದೆ, ಆದರೆ ಅವರು ಎಷ್ಟು ಕಷ್ಟ, ಅದರಲ್ಲಿ ಎಷ್ಟು ಶ್ರಮ ಇದೆ ಅಂತ ಅವರದ ಕೆಲಸ ಮಾಡುವಾಗ ನೋಡಿದ್ರೇ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಇದು ನಮ್ಮದು ಭತ್ತದಿಂದ ಮಾಡಿದಂಥ ಇದು ಕೂಡ ಭತ್ತ ಗದ್ದೆ ಎಲ್ಲ ನಾಶ ಆಗ್ತದೆ, ಅದೆಲ್ಲನೂ ಉಳಿಬೇಕು. ಎಲ್ರಿಗೂ ಭತ್ತ ನಾಟಿ ಮಾಡೋದು ಯಾವ ರೀತಿ ಅಥವಾ ಕರಕುಶಲ ಕಲ್ಮಿಗಳು ಕೆಲಸ ಯಾವ ರೀತಿ ಮಾಡ್ತಾರೆ ಅದೆಲ್ಲನೂ ತೋರಿಸುವ ಒಂದು ಸಣ್ಣ ಉದ್ದೇಶಕ್ಕೋಸ್ಕರ ಇದನ್ನೆಲ್ಲವನ್ನು ನಾನು ನಿಮಗೆ ತೋರಿಸಲಿಕ್ಕೆ ಇಚ್ಛೆ ಪಟ್ಟಿದ್ದೆ.